ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Dileep world traveling ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ ಸ್ನೇಹಿತರೆ. ಎಲ್ಲ ಖುಷಿಯಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಖುಷಿಯಾಗಿದ್ದೀನಿ ಸ್ನೇಹಿತರೆ. ಖುಷಿಯಾಗಿಲ್ಲ ಅಂದ್ರೂ ಇರೋಂಥ ಕೆಲವು ಕ್ಷಣಗಳನ್ನ ಖುಷಿಯಿಂದ ಖುಷಿ ಪಡಿಸ್ತಾ ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳಕ್ ಹೊರಟಿದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ನನಗೆ ಕೆಲವು ಕಡೆ ನಾನು ವ್ಲಾಗ್ಸ್ಗಳು ಮಾಡೋ ಸಂದರ್ಭದಲ್ಲಿ ಸ್ನೇಹಿತರೆ ತುಂಬ ಜನ ಕೇಳಿದ್ರು, ಬ್ರೋ youtube ಮಾಡಿದ ತಕ್ಷಣ ಅಮೌಂಟ್ ಬರುತ್ತಾ, ಅಮೌಂಟ್ ಬರುತ್ತಾ, ಅಮೌಂಟ್ ಬರುತ್ತಾ ಅಂತೇಳಿ. ಇದ್ರ ಬಗ್ಗೆಲಿ ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಅಂತ ಅವರಿಗೆ ವಿಚಾರಗಳು ಗೊತ್ತಾಗ್ಲಿ ಅಂತೇಳಿ ಈ ವಿಡಿಯೋನ ಮಾಡ್ತಾ ಇರೋದು ಸ್ನೇಹಿತರೆ. youtube ನೋಡಿ, ಯಾರೇ ಆದ್ರೂ ಅಷ್ಟೇನೆ, ಹೊಸ ಯೂಟ್ಯೂಬರ್ಸ್ಗಳಿದ್ದಾರೆ, ಅವ್ರು ಸಡನ್ ಆಗಿ youtube open ಮಾಡಿದ ತಕ್ಷಣ ಅವರಿಗೆ ಅಮೌಂಟ್ ಬಂದ್ಬಿಡಲ್ಲ. ಯೂಟ್ಯೂಬಲ್ಲಿ ಯೂಟ್ಯೂಬ್ದೇ ಆದ ಕೆಲವು ಅಚೀವ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ. ಯೂಟ್ಯೂಬಲ್ಲಿ ಅಚೀವ್ಮೆಂಟ್ಗಳನ್ನ ಮಾಡಬೇಕು. ಅದನ್ನ ನಿಮಗೆ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಎರಡು ರೀತಿಲಿ ಇದೆ. ಅದನ್ನ ನಿಮ್ಗೆ ಫಸ್ಟ್ ನಿಮ್ಗೆ ಅದು ಯಾವ ಅಚೀವ್ಮೆಂಟ್ ಅಂತೇಳಿ ನಾನು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಫಸ್ಟ್ ಬಂದು ಸ್ನೇಹಿತರೆ, 1000 ಸಬ್ಸ್ಕ್ರೈಬರ್ ಕೊಟ್ಟಿದ್ದಾರೆ ಯೂಟ್ಯೂಬಲ್ಲಿ. ಅದು ಎಲ್ಲಿ ಅಂತ ಹೇಳಿದ್ರೆ YT studio ಅಂತೇಳಿ ಬರ್ತದೆ. ಯೂಟ್ಯೂಬ್ದೇ ಇನ್ನೊಂದು YT studio ಅಂತ ಆ್ಯಪ್ ಇದೆ. ಅಲ್ಲಿ ಹೋಗಿ ನೀವೆಲ್ಲ ನಿಮ್ದೇನು ಡಾಕ್ಯುಮೆಂಟ್ರಿಗಳಿದೆ ಅದನ್ನೆಲ್ಲ ಅಪ್ಡೇಟ್ ಮಾಡ್ಕೋಬೇಕಾಗ್ತದೆ. ಇಮೇಲ್ ಲಿಂಕ್ ಮಾಡೋದಾಗ್ಲಿ, ನಂಬರು ಅಪ್ಡೇಟ್ ಮಾಡೋದಾಗ್ಲಿ, ಅದನ್ನೆಲ್ಲ YT ಸ್ಟುಡಿಯೋಲ್ಲಿ ಅಪ್ಡೇಟ್ ಮಾಡ್ತಂದ್ರೆ ನಿಮ್ದು ಅಕೌಂಟು ಅಲ್ಲಿ ಕ್ರಿಯೇಟ್ ಆಗಿರ್ತದೆ. ಅಲ್ಲೋಗಿ first 1000 subscriber achievement first target ಕೊಟ್ಟಿರ್ತಾರೆ. ಅದ್ರೊಟ್ಟಿಗೆ ಸೆಕೆಂಡ್ ಟಾರ್ಗೆಟ್ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, 4000 ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ಅಂದರೆ 4000 ಗಂಟೆ ನೀವು ಹಾಕುವಂಥ ಪ್ರತಿಯೊಂದು ವೀಡಿಯೋಗಳನ್ನು ವ್ಯೂವರ್ಸ್ಗಳು ನೋಡಿರಬೇಕು. ಅದು ಕಂಪ್ಲೀಟ್ ಆಗಿ ಅವ್ರು 4000 ಅವರು ಕಂಪ್ಲೀಟ್ ಆಗಿ ನಿಮ್ಮ ವೀಡಿಯೋಸ್ಗಳು ಹಾಕೋ ವೀಡಿಯೋಸ್ಗಳನ್ನ ನೋಡಿ ಅದು ಅಚೀವ್ ಆಯಿತು ಅಂತ ಹೇಳಿದ್ರೆ ನಿಮ್ಮದು ಮಾನಿಟೈಸ್ಗೆ ಅಪ್ಲೈ ಮಾಡ್ಕೋಬೋದು. ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಈಗ ಮಾನಿಟೈಸ್ಗೆ ಮಿನಿಮಮ್ ಅಲ್ಲಿ youtube policy ಪ್ರಕಾರ 365 ಅಂದರೆ 365 ದಿನ ನಿಮಗೆ ಟೈಮ್ ಕೊಟ್ಟಿರುತ್ತೆ. ಅಷ್ಟರೊಳಗೆ ಅವೆರಡನ್ನೂ ಅಚೀವ್ಮೆಂಟ್ ಮಾಡ್ಕೋಬೇಕು. ಇಲ್ಲಾಂದ್ರೆ ನೀವು ಮಾಡ್ತೀನಿ ನಿಮ್ಮ ಟ್ಯಾಲೆಂಟಿಗೆ, ಈಗ ನೀವೇನೋ ಒಂದು ಹೊಸ ರೀತಿಲಿ ವ್ಲಾಗ್ಸ್ ಆಗಲಿ ಅಥವಾ ಏನೋ youtube orient ವೀಡಿಯೋಸ್ಗಳಾಗಲಿ, ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ವೀಡಿಯೋಸ್ಗಳಾಗಲಿ ಏನೇ ಮಾಡಲಿ, ಅದೇ ನೀವು ಯಾವ ಚಾನಲೇ ಮಾಡಿ ನಿಮ್ಗೆ ಕರೆಕ್ಟಾಗಿ ನೀವು ಅದನ್ನೆಲ್ಲ ಅಚೀವ್ಮೆಂಟ್ ಒಂದೇ ದಿನ ಮಾಡ್ತು ಅಂದ್ರೂ ನಿಮಗೆ ಮಾನಿಟೈಸ್ ಮಾಡಲಿಕ್ಕೆ ಆಪ್ಷನ್ ಇದೆ. ಅರ್ಥ ಆಯ್ತಾ? ಇದು ಬಂದು ಯೂಟ್ಯೂಬ್ದು ಒಂದು ಗೈಡ್ಲೈನ್ಸ್ ಅಥವಾ ಅಚೀವ್ಮೆಂಟ್ದು ಒಂದು ಪಾಲಿಸಿ ಇದು youtube. ಇದನ್ನ ಮಾಡ್ತು ಅಂದ್ರೆ ಮಾತ್ರ ಅರ್ನ್ ಮಾಡೋಕ್ಕಾಗೋದು ಯೂಟ್ಯೂಬಲ್ಲಿ, ಅಂದ್ರೆ ಸಂಪಾದನೆ ಮಾಡ್ಲಿಕ್ಕಾಗೋದು. ಸಂಪಾದನೆ ಅಂದ್ರೆ ನೋಡಿ, ಈಗ ನಾವು ಈ ಇದ್ರಲ್ಲಿ ನಿಮ್ಗೆ ಮುಖ್ಯವಾಗಿ ಯೂಟ್ಯೂಬಲ್ಲಿ ಸಂಪಾದನೆ ಬರೋದು ಯಾವ್ದ್ರಿಂದ ಅಂತ ಹೇಳಿದ್ರೆ ಸ್ನೇಹಿತರೆ, ಯೂಟ್ಯೂಬ್ಗೆ ಈಗ ನೀವು ಯೂಟ್ಯೂಬಲ್ಲಿ ಯಾವುದೇ ಒಂದು ವಿಡಿಯೋ ಆನ್ ಮಾಡ್ತು ಅಂದ್ರೆ ಆಟೋಮೆಟಿಕ್ ಅಡ್ವರ್ಟೈಸ್ಮೆಂಟ್ ಅಂತೇಳಿ ಬರ್ತದೆ ನಿಮ್ಗೆ. ಯಾವ್ದಾದ್ರು ಒಂದು ಅಡ್ವರ್ಟೈಸ್ಮೆಂಟ್ಗಳು ಬಂದೇ ಬರ್ತದೆ. ಅದು ಬಂತು ಅಂದ್ರೆ ಸ್ನೇಹಿತರೆ, ಅದೇನು ಅಡ್ವರ್ಟೈಸ್ಮೆಂಟ್ ಇರ್ತದೆ, ಅದರಿಂದ ಏನು ಅಮೌಂಟ್ ಬರ್ತದೆ ಅದು ನಮಗೆ youtube ನಮಗೆ ಅರ್ನ್ ಆಗಿ ಕೊಡೋದು ನಮಗೆ. ಅದ್ರಲ್ಲಿ ಈಗ ಉದಾಹರಣೆ ಹೆಂಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಿಮ್ಗೆ 100% ಇರ್ತದೆ ಅನ್ಕೊಳ್ಳಿ. 100%ಲ್ಲಿ 60% ಬಂದು ನಮಗಿರ್ತದೆ, ಇನ್ನೊಂದು 40% ಯೂಟ್ಯೂಬ್ಗೆ ಹೋಗ್ತದೆ. ಆ ಥರ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಯೂಟ್ಯೂಬಲ್ಲಿ ಪೇಮೆಂಟ್ ಬರೋಂಥದ್ದು. ಇನ್ನೊಂದು ಮುಖ್ಯವಾಗಿ ಅಂತ ಹೇಳಿದ್ರೆ, ಈಗ ನಿಮಗೆ ಏನು ನನ್ನ ಡೌಟ್ ಅಂತ ಕೇಳ್ತಿದ್ರಿ ಸ್ನೇಹಿತರೆ, ಅವ್ರಿಗೆ ಇದು ಅರ್ಥ ಆಗಿರ್ತದೆ ವಿಡಿಯೋ ಅಂತ ತಿಳ್ಕೊತೀನಿ ನಾನು. ಯೂಟ್ಯೂಬ್ ಯಾರೇ ಆದ್ರೂ ಸಡನ್ ಆಗಿ ಓಪನ್ ಮಾಡಿದ ತಕ್ಷಣ ಅವ್ರು ಸಂಪಾದನೆ ಮಾಡೋಕ್ಕಾಗಲ್ಲ, ಅದ್ರಲ್ಲಿ ಅವ್ರ ಪ್ರಯತ್ನ ಇರಬೇಕು. ಈಗೆಲ್ಲ ನೀವು ಎಕ್ಸಾಂಪಲು ಈಗ 10 years, 15 years, 5 years ಒಳಗಡೆ ಪ್ರೀವಿಯಸ್ ಅಲ್ಲಿ ಏನು ವೀಡಿಯೋಸ್ಗಳು ಮಾಡಿರ್ತಾರೆ ಸ್ನೇಹಿತರೆ, ಅವರೆಲ್ಲ ಇಷ್ಟೊತ್ತಿಗೆ ಆಲ್ಮೋಸ್ಟ್ ಅವರು ಅದರಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗಿರ್ತಾರೆ, ತುಂಬಾ ಪಾಪ್ಯುಲರ್ ಇರ್ತಾರೆ, ಮತ್ತೆ ತುಂಬಾ ಮೋಸ್ಟ್ ಪಾಪ್ಯುಲರ್ ಇರ್ತಾರೆ ಅವರು. ಅಂದ್ರೆ ಈಗ ಅವರು ಹತ್ತತ್ರ ಅವರು ಲ್ಯಾಕ್ ಕಟ್ಲೆ ಸ್ಯಾಲ್ರಿಗಳನ್ನ ಯೂಟ್ಯೂಬಲ್ಲೇ ತಗೊಳ್ತಾ ಇರ್ತಾರೆ. ಅವ್ರ ಪ್ರಯತ್ನನೂ ಹಂಗೆ ಇರ್ತದೆ. ಅದ್ರೊಟ್ಟಿಗೆ ಅವರು ತೋರ್ಸೋಂಥ ಒಂದು ವಿಚಾರಗಳಾಗ್ಲಿ, ಇನ್ಫಾರ್ಮೇಶನ್ಗಳಾಗ್ಲಿ ಅಷ್ಟೇ ಇಂಟ್ರೆಸ್ಟೆಡ್ ಆಗಿರ್ತದೆ. ಅದೇ ರೀತಿ ಜನಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಹಂಗಿತ್ತು ಅಂದ್ರೆ ಯಾವುದೇ ಪ್ರತಿಯೊಬ್ಬ ಹೊಸ ಯೂಟ್ಯೂಬರ್ಸ್ ಬಂದ್ರು ಅವ್ರಿಗೆ ಜನಗಳು ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಈಗ ನನಗೂ ಒಂದ್ ರೀತಿ ಸಣ್ಣ ಪುಟ್ಟದಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿ, ಅದೇ ರೀತಿ ಮಾಡ್ತಾ ಹೋಗ್ತಾ ಇರ್ತಾರೆ. ಇದು ಬಂದು ಇವೆರಡು ಮುಖ್ಯವಾಗಿ ಯೂಟ್ಯೂಬಲ್ಲಿ ನಾವು ಮಾಡ್ಬೇಕಾದಂತ ಅಚೀವ್ಮೆಂಟ್. ಅವೆಲ್ಲ ಮಾಡ್ತು ಅಂದ್ರೆ ಮಾತ್ರ ಯೂಟ್ಯೂಬಲ್ಲಿ ನಾವು ಸಂಪಾದನೆ ಮಾಡ್ಲಿಕ್ಕೆ ಆಗೋದು ಸ್ನೇಹಿತರೆ. ನಿಮ್ ಡೌಟು ಕ್ಲಿಯರ್ ಆಯ್ತು ಅನ್ಕೊಂಡಿದೀನಿ. ಇನ್ನೊಂದು ಸ್ನೇಹಿತರೆ, ನಿಮ್ ಮುಖ್ಯವಾಗಿ ಈಗ ಇನ್ಸ್ಟಾದಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು, ಅಥವಾ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಇಲ್ಲೆಲ್ಲ ಕಡೆನೂ ನೀವು ಇದನ್ನ ನೋಡ್ತಾ ಇದ್ದೀರಿ. ಏನು ಅಂತ ಹೇಳಿದ್ರೆ, ಈಗ ಒಂದ್ ರೀತಿ ಟ್ರೆಂಡ್ ಆಗಿದೆ ಇದು, ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಕಿರುಕುಳ. ಇದು ಕೇಳಿರ್ತೀರಾ, ನೋಡಿರ್ತೀರಾ. ಅದೇನಕ್ಕೆ ಹಂಗ್ ಬಂತು ಅಂತ ಹೇಳಿದ್ರೆ ಸ್ನೇಹಿತರೆ, ಇತ್ತೀಚೆಗೆ ಅದು ಬರಕ್ಕೂ ಕಾರಣ ಏನಾಯ್ತು ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ ಮೈಕ್ರೋ ಫೈನಾನ್ಸ್ಗಳಂತ ಏನ್ ಹೇಳ್ತೀವಿ, ಅದು ಒಂದು ಸಮಯದಲ್ಲಿ ಬಡತನ ಅನ್ನೋದು ಏನೈತೆ ಅದು ನಿರ್ಮೂಲನೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಓಪನ್ಗಳಾಯ್ತು. ಓಪನ್ ಅಂತ ಹೇಳಿದ್ರೆ ಈಗ ಅದು ಓಪನ್ ಆಯ್ತು, ಅದು ಓಪನ್ ಆಗಿ ಬಡತನ ಏನ್ ಕಮ್ಮಿ ಆಗೋಯ್ತು ಅಂತಾನು ನಾನು ಹೇಳಲ್ಲ. ಕೆಲವರು ಬಡವರಾಗಿದ್ದವರು ಶ್ರೀಮಂತರು ಆಗಿದ್ದಾರೆ, ಸಂಘ ಸಂಸ್ಥೆಗಳಿಂದ ಸಾಲಗಳು ತಗೊಂಡು ಒಳ್ಳೊಳ್ಳೆ ಮನೆಗಳು ಕಟ್ಟಿದ್ದಾರೆ, ಒಳ್ಳೊಳ್ಳೆ ಕಾರ್ಯಗಳಿಗೆ ಬಳಸ್ಕೊಂಡಿದ್ದಾರೆ, ಅದ್ರಿಂದ ಹಾಳು ಮಾಡ್ಕೊಂಡಿದ್ದಾರೆ ನೋಡಿ. ಅವ್ರುಗಳು ಮಾತ್ರ ಇವತ್ತು ಆ ಚಾನೆಲ್ಗಳು, ನ್ಯೂಸ್ ಚಾನೆಲ್ಗಳಿಗೆ ತುಂಬಾ ಕಷ್ಟ ಕೊಡ್ತಾ ಇದ್ದಾರೆ, ತುಂಬಾ ಕಿರುಕುಳ ಕೊಡ್ತಾ ಇದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ. ಬಟ್ ಅದು ತಪ್ಪು. ಈಗ ಎಕ್ಸಾಂಪಲ್ ನಿಮ್ಗೆ ಅದು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ನಾನೇ ಫೀಲ್ಡ್ಗೆ ಹೋಗಿ ಅದನ್ನು ನಿಮ್ಗೊಂದು ಎಕ್ಸ್ಪೆರಿಮೆಂಟ್ ಅನ್ನು ತೋರಿಸ್ತೀನಿ, ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ತರ ಹೆಂಗೆ ಜನಗಳು ಮಾತಾಡ್ತಾರೆ ಅಂತ ಹೇಳಿ. ಅದರಿಂದ ಒಳ್ಳೇದಾಗಿರೋರು, ಒಳ್ಳೆ ರೀತಿ ಬಳಸ್ಕೊಂಡಿರೋರು ಖಂಡಿತವಾಗ್ಲೂ ಇವತ್ತು ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ತುಂಬಾ ಒಳ್ಳೆ ರೀತಿಯಲ್ಲೇ ಮಾತಾಡ್ತಾರೆ. ಈ ಸಮಸ್ಯೆ ಬರಕ್ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಇದರಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನಾನು ಎರಡು ಪ್ರೀವಿಯಸ್ ವಿಡಿಯೋಸ್ಗಳನ್ನು ಮೈಕ್ರೋ ಫೈನಾನ್ಸ್ ವಿಡಿಯೋಗಳು ಮಾಡಿದ್ದೆ ನಿಮಗೆ. ಆ ವಿಡಿಯೋದಲ್ಲಿ ಮಾಡಿದಾಗ ನಾವು ಯಾವ ಥರ ಗ್ರೂಪ್ ಮಾಡ್ತೀವಿ, ಯಾವ ಥರ ಗುಂಪನ್ನು ಮಾಡ್ತೀವಿ, ಯಾವ ಥರ ಲೋನ್ ಕೊಡ್ತೀವಿ, ಯಾವ ಥರ ಕಲೆಕ್ಷನ್ ಮಾಡ್ತೀವಿ ಅನ್ನೋದನ್ನ ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೆ. ಅದೇ ರೀತಿ ಸ್ನೇಹಿತರೆ, ಈಗ ಉದಾಹರಣೆ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ಒಂದು 10 ಜನ ಒಂದು ಗ್ರೂಪ್ ಮಾಡ್ತೀವಿ, ಇಲ್ಲ ಒಂದು 6 ಮೆಂಬರ್ಸ್ ಒಂದು ಗ್ರೂಪ್ ಮಾಡ್ತೀವಿ. ಅವ್ರು ಮಾಡ್ತು ಅಂದ್ರೆ ಅದರಲ್ಲಿ ಒಬ್ರನ್ನ ಲೀಡರ್ ಅಂತ ಹೇಳಿ ಕೊಟ್ಟಿರ್ತೀವಿ. ಯಾಕೆ ಹೇಳಿ, ಆ 6 ಜನನು ಮೇಂಟೈನ್ ಮಾಡೋರು ಒಬ್ರು ಇರಲೇಬೇಕು, ಒಂದ್ ಸ್ವಲ್ಪ ಅವರು ತಿಳುವಳಿಕೆ ಇರೋಂಥವ್ರು ಆಗಿರ್ಬೇಕು. ಅಂಥವ್ರು ಒಬ್ಬರನ್ನ ನಾವೇ ಆಯ್ಕೆ ಮಾಡಿ ಲೀಡರ್ ಮಾಡಿರ್ತೀವಿ.
ಅವರು ಒನ್ ಟೈಮ್ ತಗೊಳ್ತಾರೆ, ಓಕೆ, ಒಂದ್ ಸಂಘದಲ್ಲಿ ನಮ್ಮ ಈಗ ಒಂದ್ ಸಂಘದಲ್ಲೇನೆ ಅಮೌಂಟ್ ತಗೋತಾರೆ, ಎಲ್ಲಾರು ತಗೊಳ್ತಾರೆ, ನೀಟಾಗಿ ಕಟ್ಕೊ ಬರ್ತಾ ಇರ್ತಾರೆ. ಮತ್ತೆ ಇನ್ನೊಂದು ರೀಲ್ ಎರಡನೇ ಲೋನು, ಎರಡನೇ ಸಲ ಸಾಲನು ತಗೊಳ್ತಾರೆ. ಎರಡನೇ ಸಾಲ ತಗೋಬೇಕಾದ್ರೆ ಅವರು ಆ ಲೀಡರ್ಗೆ ಏನ್ ಮನಸ್ಥಿತಿ ಬರ್ತದೆ ಅಂದ್ರೆ, ಏನೋ ಅವ್ರಿಗೂ ಏನೋ ಪ್ರಾಬ್ಲಮ್ಸ್ಗಳಿರ್ತವೆ, ಎಲ್ಲ 6 ಜನ ಆಗ್ಲಿ 10 ಜನ ಆಗ್ಲಿ ಏನಿದ್ದಾರೆ ಅವ್ರ ಪೂರ್ತಿ ಅಮೌಂಟನ್ನು ಅವ್ರು ತೆಗೆಸ್ಕೊಳ್ತಾರೆ. ಆ ಪೂರ್ತಿ ಅಮೌಂಟ್ ಅವ್ರು ತೆಗೆಸ್ಕತ್ತು ಅಂತ ಹೇಳಿದ್ರೆ ಎಲ್ಲಿಂದ ಕಟ್ಟಕ್ಕಾಗ್ತದೆ? ಉದಾಹರಣೆ ಈಗ ನಿಮ್ಗೆ ನಾನು ಒಂದು ಉದಾಹರಣೆ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ಒಂದು ಕಸ್ಟಮರ್ಗೆ ಒಂದು 50,000 60,000 ಲೋನ್ ಮಾಡಿಸ್ಕೊಡ್ತೀವಿ ಅನ್ಕೊಳ್ಳಿ. ಈಗ 50,000 ಮಾಡಿದ್ರೆ ಒಂದು 2,700 ಚಿಲ್ಲರೆ EMI ಬರ್ತದೆ. 60,000 ಮಾಡಿದ್ರೆ ಒಂದು 3,200 ಚಿಲ್ಲರೆ EMI ಬರ್ತದೆ. ಅದೇ ಈಗ 60,000ನೇ ಉದಾಹರಣೆ ತಗೊಳ್ಳಿ, 60,000ದಂಗೆ 10 ಜನಕ್ಕೆ ಎಷ್ಟಾಯ್ತು? ಹತ್ತತ್ರ 32,000 ಚಿಲ್ಲರೆ ಆಯ್ತು. 32,000 ಚಿಲ್ಲರೆ ಎಲ್ಲಿಂದ ಕಟ್ಟಕ್ಕಾಗ್ತದೆ ಅವ್ರಿಗೆ? ಅವರು ಫಸ್ಟ್ ಆಫ್ ಆಲ್ ಅವರು ಕಷ್ಟಕ್ಕೆ ಅಂತೇಳಿ ಸಾಲ ತಗೊಂಡಿರ್ತಾರೆ. ಅದ್ರ ಜೊತೆಗೆ ತಮಗೆ ತಮ್ಮದು ತಗೊಳ್ಳೋದಲ್ದೆ ಅದ್ರೊಟ್ಟಿಗೆ ಇರೋ ಒಂದು 6-4 ಜನದ್ದು ತಗೊಂಡಿರ್ತಾರೆ. ಇನ್ನೆಲ್ಲಿಂದ ಕಟ್ಟಕ್ಕಾಗ್ತದೆ? ಹಂಗ್ ಕಟ್ಟಕ್ಕಾಗದೆ ಊರ್ ಬಿಟ್ಟು ಹೋಗ್ತಾರೆ. ಆಯ್ತಾ? ಇದೊಂದು ಒಂದು ಮುಖ್ಯವಾದ ಒಂದು ಎಕ್ಸಾಂಪಲ್ ಅನ್ಕೋತೀನಿ. ಇನ್ನೊಂದು ಎಕ್ಸಾಂಪಲ್ ನಿಮ್ಗೆ ಯಾವ ತರ ಕೊಡ್ಬೇಕು ಅಂತ ಹೇಳಿದ್ರೆ, ಇದೇ ಟೈಪಲ್ಲಿ ಬರ್ತದದು. ಹೆಂಗೆ ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ ಮೈಕ್ರೋ ಫೈನಾನ್ಸ್ಗಳು ಇರ್ತದೆ, ತುಂಬಾ ಇದೆ, ಒಂದು ಎರಡು ಇಲ್ಲ ಸಾವಿರಾರು ಇದೆ. ಈಗ ಕಸ್ಟಮರು ಒಬ್ರು ಬಂದು, ಈಗ ನಾನು ಹೋಗಿ ಅವರಿಗೆ ಲೋನ್ ಮಾಡಿಸ್ಕೊಡ್ತೀನಿ, ನನ್ನ ಒಂದು ಫೈನಾನ್ಸ್ ಅಲ್ಲಿ ಲೋನ್ ತಗೊಂಡಿದ್ದಾರೆ. ನೆಕ್ಸ್ಟ್ ಮತ್ತೊಬ್ರು ಬರ್ತಾರೆ, ಅವ್ರ ಫೈನಾನ್ಸ್ ಅಲ್ಲಿ ಲೋನ್ ತಗೊಳ್ತಾರೆ, ಅಲ್ಲಿಗೆ ಎರಡಾಯ್ತು, ಓಕೆನಾ. ಮತ್ತೆ ಇನ್ನೊಂದು ಯಾರೋ ಬರ್ತಾರೆ, ಅವ್ರದ್ರಲ್ಲೂ ಲೋನ್ ತಗೊಳ್ತಾರೆ. ಲಿಮಿಟ್ ಆಯ್ತು, ಅವ್ರ ಇನ್ಕಮ್ ಏನಿದೆ ಅದ್ರ ಪ್ರಕಾರ ಆ ಲೋನು ತಗೊಳ್ತು ಅಂತ ಹೇಳಿದ್ರೆ ಅವ್ರಿಗೆ ಕಟ್ಟಕ್ ಒಂದು ಹಿಂಸೆ ಅನ್ಸಲ್ಲ. ಇವರು ಎಲ್ಲ ಕಡೆ ಕೊಡ್ತಾರೆ, ಕೊಡೋರು ಸಾವಿರ ಜನ ಇರ್ತಾರೆ, ನಮ್ಮ ಬುದ್ಧಿನೂ ನಮಗೆ ಇರ್ಬೇಕಲ್ಲ. ಎಲ್ಲ ಕಡೆ ಕೊಡ್ತಾರೆ ಅಂತೇಳಿ ಕೊಟ್ ಕೊಟ್ ಕಡೆ ಎಲ್ಲ ಇವ್ರು ಲೋನ್ಗಳು ತಗೊಳ್ತು ಅಂದಾಗ ತುಂಬಾ ಈಗ ಅದು ತುಂಬಾ ಪ್ರೆಷರ್ ಆಗ್ಬಿಡ್ತದೆ. ಈಗ ನಿಮ್ಗೆ ಉದಾಹರಣೆ ಹೇಳ್ಬೇಕು ಅಂದ್ರೆ, ಈಗ ಒಂದ್ ತಟ್ಟೆ ಅನ್ನ ಹಾಕಿದ್ರೆ ನಾವು ದಬಾಯಿಸಿ ತಿನ್ಬೋದು, ಅದೇ ಒಂದ್ ತಪ್ಪಲೆ ಅನ್ನ ತಿಂದಿಟ್ರೆ ತಿನ್ನಕ್ಕಾಗುತ್ತಾ? ಈಗ ಎಲ್ಲ ಇವರು ತಪ್ಪಲೆ ಏನ್ ಹೇಳ್ತೀವಿ, ಆ ತಪ್ಪಲೆಗಳಲ್ಲಿ ಅನ್ನ ತಿನ್ಬಿಟ್ಟಿದ್ದಾರೆ. ಆ ತಪ್ಪಲೆಗಳಲ್ಲಿ ಅನ್ನ ತಿಂದಿರೋದಕ್ಕೆ ಹಿಂಗೆ ಇವ್ರು ಅನುಭವಿಸ್ತಾ ಇರೋದು. ಆ ಅನುಭವಿಸಕ್ಕಾಗದೆ ಊರ್ ಬಿಟ್ಟು ಹೋಗ್ತಾ ಇರೋದು. ಊರ್ ಬಿಟ್ಟು ಹೋಗಿ ಬಂದು ಕೆಲವ್ರು ನ್ಯೂಸ್ಗಳಿಗೆ ಅಂದ್ರೆ ಜನಸಾಮಾನ್ಯರು ಕೆಲವರು ಆ ಮಾತುಗಳನ್ನ ಹೇಳ್ತಾ ಇರೋದು, ತುಂಬಾ ಕಿರುಕುಳ ಆಗ್ತಿದೆ ಮೈಕ್ರೋ ಫೈನಾನ್ಸ್ಗಳಿಂದ, ಈ ತರ ಸಮಸ್ಯೆಗಳಾಗ್ತಿದೆ ಅಂತೇಳಿ ಈ ಜನಗಳು ಈ ತರ ಹೇಳ್ತಾ ಇರೋದು. ಅದೇ ನಿಮ್ಗೆ ಈಗ ನಾನು ಒಂದು ಕ್ಯಾಟಗರಿ ಜನಗಳ ಬಗ್ಗೆ ಹೇಳಿದೆ, ಈ ತರ ಅವ್ರವರೇ ಸಮಸ್ಯೆ ಮಾಡ್ಕೊಂಡು ಅವ್ರವರೇ ಈ ತರ ಮಾತಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಆಯ್ತು ಅಂತ ಹೇಳಿ. ಇನ್ನು ಒಳ್ಳೆ ರೀತಿ ಜನಗಳು ಇದ್ದಾರೆ. ಯಾಕಂದ್ರೆ ಎಕ್ಸಾಂಪಲ್, ನಾನು ಪ್ರೀವಿಯಸ್ ಅಲ್ಲಿ ಈ ನಾನು ಈಗೇನ್ ಸತ್ಯ ಮೈಕ್ರೋ ಕ್ಯಾಪಿಟಲ್ ಲಿಮಿಟೆಡ್ ಕಂಪ್ನಿಲಿ ಈಗ ಅಟ್ ಪ್ರೆಸೆಂಟ್ ರೀಸೆಂಟ್ ಒಂದು 15 ಡೇಸ್ ಬೇಕು ವರ್ಕ್ ಮಾಡ್ತಿದ್ದೆ. ಆ ಕಂಪ್ನಿ ಫಸ್ಟ್ ನಾನು ವರ್ಕ್ ಮಾಡ್ತಿದ್ದು ಬಂದು ಹಾಸನಲ್ಲಿ. ಅಲ್ಲಿ ನಾನು ತುಂಬಾ ಕಡೆ ಕೇಳ್ತಿದ್ದೆ ಕಸ್ಟಮರ್ಸ್ಗಳು, ಸರ್ ನಿಮ್ಮ ಮೈಕ್ರೋ ಫೈನಾನ್ಸ್ಗಳು ಬಂದು ತುಂಬಾ ಹೆಲ್ಪ್ ಆಯ್ತು ಸರ್, ನಾವು ತುಂಬಾ ಬಡತನದಲ್ಲಿದ್ದು ಮತ್ತೆ ಮನೆಗಳು ನಮ್ಗೆ ಮನೆಗಳು ಕಟ್ಟಂತ ತಾಕತ್ತಿರ್ಲಿಲ್ಲ, ಯಾವ್ದೋ ಗುಡ್ಸ್ಲು ಮನೆನೋ ಹಂಚು ಮನೆನೋ ಹಾಕೊಂಡಿದ್ದೆ, ಇವತ್ತೊಂದು ತಾರ್ಸಿಗೆ RCC ಮನೆಗೆ ಬಂದು ಒಂದು ಟೆರೆಸ್ ಮನೆಗೆ ಬಂದು ಅಂತ ಹೇಳಿದ್ರೆ ಅದಕ್ಕೆ ತುಂಬಾ ಮೈಕ್ರೋ ಫೈನಾನ್ಸ್ಗಳು ನಮ್ಗೆ ಸಪೋರ್ಟ್ ಮಾಡ್ತು ಅನ್ನೋರು ಇದ್ದಾರೆ. ಈಗ ಯಾವುದೇ ಆದ್ರೂ ಒಂದು ಒಳ್ಳೇದನ್ನೋದಾಗ್ಲಿ ಕೆಟ್ಟದನ್ನೋದಾಗ್ಲಿ ಇದ್ದೇ ಇರ್ತದೆ ಯಾವುದೇ ವಿಚಾರ ಆದ್ರೂ. ಅದೇ ರೀತಿ ಇದು ನಿಮ್ಗೆ ಈ ವಿಚಾರ ನಿಮ್ಗೊಂದ್ ಸ್ವಲ್ಪ ನನ್ನ ಕಡೆಯಿಂದ ಇನ್ಫಾರ್ಮೇಟಿಕ್ ಆಗಿರ್ಲಿ ಅಂತೇಳಿ ವಿಚಾರನ ನಾನು ಮಾತಾಡ್ತಾ ಇರೋದು ಸ್ನೇಹಿತರೆ. ಇವೆರಡು ಫಾಲ್ಟ್ ಇಂದ ಜನಗಳು ಊರ್ ಬಿಟ್ಟು ಹೋಗೋ ಕಾರಣ ಆಗ್ತಾ ಇರೋದು. ಅದು ಎಕ್ಸಾಂಪಲ್ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ, ಈಗ ರೀಸೆಂಟಾಗಿ ನಗರದಲ್ಲಿ ಕೆಲವು ಊರುಗಳಲ್ಲಿ ಜನಗಳು ಮನೆ ಖಾಲಿ ಮಾಡಿ ಮಾಡಿ ಹೋಗ್ತಾ ಇದಾರೆ ಅನ್ನೋ ಒಂದು ವಿಚಾರ ನ್ಯೂಸಿಗೆ ಗೊತ್ತಾದ್ಮೇಲೆ ಈ ತರ ಎಲ್ಲ ಒಂದು ಸ್ಟೋರಿ ಸ್ಟಾರ್ಟ್ ಆಗಿದ್ ನ್ಯೂಸ್ ಕಡೆಯಿಂದ. ಇನ್ನೊಂದು ನಿಮ್ಗೆ ಏನ್ ಹೇಳಕ್ ನಾನು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ ಇದೆಲ್ಲ ಸಮಸ್ಯೆಗಳಾಯ್ತು, ಓಕೆ, ಒಪ್ಕೊಳ್ಳೋಣ, ಅವ್ರು ಕಟ್ಟಕ್ಕಾಗ್ಲಿಲ್ಲ, ಏನೂ ಆಗ್ಲಿಲ್ಲ. ಇವತ್ತು ಈಗ ನಮ್ಮ ಪೊಲಿಟಿಕಲ್ ಅಂದ್ರೆ ಲೀಡರ್ಸ್ಗಳು ಯಾರೇ ಇದ್ರು ಈ ಕ್ಷಣಕ್ಕೆ ಅವರು ಜನಗಳ ಪರಿಸ್ಥಿತಿ ಕಷ್ಟಗಳು ನೋಡೋಕ್ಕಾಗದೆ ಅವ್ರು ಸಪೋರ್ಟಿವ್ ಆಗಿ ಮಾತಾಡೇ ಮಾತಾಡ್ತಾರೆ. ಮುಂದೊಂದ್ ದಿನ ಎಲ್ಲ ಆಯ್ತು, ಎಲ್ಲ ಕಂಪ್ಲೀಟ್ ಆಯ್ತು, ಮುಂದೊಂದ್ ದಿನ ಈಗ ಊರ್ ಬಿಟ್ಟು ಹೋಗಿದಾರ, ಮುಂದೊಂದ್ ದಿನ ಅವ್ರ ಊರಿಗೆ ಬಂದು ಸೇರ್ಲೇಬೇಕಲ್ಲ, ಅಲ್ಲ ಬಂದ್ ಸೇರಿ ಮತ್ತೆ ಅದೇ ಮನೇಲಿ ಅದೇ ಅವ್ರದ್ದೇನು ಊರಿತ್ತು ಅದೇ ಊರಲ್ಲಿ ಅವ್ರ ಜೀವನ ಸ್ಟಾರ್ಟ್ ಮಾಡ್ಬೇಕಲ್ಲ. ಹಿಂಗೆ ಸಣ್ಣ ಪುಟ್ಟ ಕಷ್ಟಗಳು ಬರ್ತದೆ. ಕಷ್ಟಗಳು ಬಂತು ಅಂದಾಗ ಈ ಮೈಕ್ರೋ ಫೈನಾನ್ಸ್ಗಳು ಬರೋ ಮುಂಚೆ ಜನಗಳು ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಅವ್ರ ಇವ್ರ ಹತ್ರ 10,000ಕ್ಕೆ 50,000ಕ್ಕೆ 10% ಹಂಗೆ 15% ಹಂಗೆ ಬಡ್ಡಿ ತಗೋತಿದ್ರು, ಬಡ್ಡಿಗೆ ದುಡ್ಡು ತಗೋತಿದ್ರು. ಅವ್ರು ಕಟ್ಟಕ್ಕಾಗದೆ ಅವ್ರ ಅನ್ನೋ ಮಾತುಗಳನ್ನೆಲ್ಲ ಕೇಳ್ತಿದ್ರು. ಅದಕ್ಕೋಸ್ಕರ ಇದೇ ಬೆಸ್ಟ್ ಆಗಿತ್ತಲ್ಲ. ಒಂದೊಂದ್ ದಿನ ಬರ್ತಾರೆ, ಮತ್ತೆ ಇಲ್ಲೇ ಬಂದು ಸೆಟ್ಲ್ ಆಗ್ತಾರೆ. ಅವಾಗ ಮೈಕ್ರೋ ಫೈನಾನ್ಸ್ಗಳು ಈಗ ಆಗಿರೋ ಸಿಚುವೇಶನ್ಗಳಿಗೆ ಲೋನ್ ಕೊಡೋದನ್ನ ಕಮ್ಮಿ ಮಾಡ್ತಾರೆ. ಒಂದೊಂದ್ ದಿನ ಮತ್ತೆ ಅವ್ರ ಇವ್ರ ಹತ್ರ 10,000ನೋ 50,000ನೋ ಬಡ್ಡಿ ತಗೋಬೇಕಾಗ್ತದೆ. ಅವರು ಅಸ್ಲು ನೀವು ಕಟ್ಟಾಗಂಟನೋ ಅವ್ರಿಗೆ ಬಡ್ಡಿ ಕಟ್ಟಿ ಕಟ್ಟಿ ಹೋಗ್ತಾನೆ ಇರ್ಬೇಕಾಗ್ತದೆ. ಈ ತರ ಜೀವನನೇ ಬರೋದು. ಇದು ತುಂಬಾ ಎಜುಕೇಟೆಡ್ ಪರ್ಸನ್ಸ್ಗಳಾಗ್ಲಿ, ತುಂಬಾ ತಿಳುವಳಿಕೆ ಇರೋಂಥವ್ರಿಗೆ ನಾನು ಹೇಳೋದ್ರಲ್ಲಿ ಕೆಲವು ಪಾಯಿಂಟ್ಗಳು ತುಂಬಾ ಅರ್ಥ ಆಗಿರುತ್ತೆ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಚಾರ ಇವೆರಡು ನಿಮ್ಗೆ ಇನ್ಫಾರ್ಮೇಟಿವ್ ಆಗಿರ್ತದೆ ಅಂತ ನಾನು ತಿಳಿತಾ ಮುಂದೆ ಸ್ನೇಹಿತರೆ, ಈಗ ಆಲ್ರೆಡಿ ಒಂದು ಮಂತ್ ಆಗ್ಲಿಕ್ಕೆ ಬಂತು ನಾನು ವಿಡಿಯೋಸ್ ಮಾಡಿ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ ಅದೊಂದು ವಿಚಾರ ಏನಕ್ಕೆ ಅಂತ ಹೇಳ್ತೀನಿ ನಿಮ್ಗೆ. ಈಗ ಜಸ್ಟ್ ಒಂದು ಮಾತಲ್ಲಿ ಹೇಳಿದೆ, 15 ಡೇಸ್ ಬ್ಯಾಕ್ ನಾನು ಕೆಲಸ ಸ್ಟಾಪ್ ಆಯ್ತು ಅಂತೇಳಿ. ಏನಕ್ಕೆ ಸ್ಟಾಪ್ ಆಯ್ತು ಅಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿ ನಾನು ಏನು ಪ್ರೀವಿಯಸ್ ಅಲ್ಲಿ ಈಗ ಸತ್ಯ ಮೈಕ್ರೋ ಕ್ಯಾಪಿಟಲ್ ಲಿಮಿಟೆಡ್ ಅಂತೇಳಿ ವರ್ಕ್ ಮಾಡ್ತಿದ್ದೆ, ಅದಕ್ಕೆ ರಿಸಿಗ್ನೇಷನ್ ಮಾಡಿದೆ. ಕಾರಣ ಏನು ಅಂತ ಹೇಳಿದ್ರೆ, ನನಗೆ ಏನೋ ನನಗೂ ಸುಪೀರಿಯರ್ಗೂ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಮಾತುಕತೆಗಳಾಗಿ, ಮತ್ತೆ ಈ ವಿಡಿಯೋಗಳು ಕಂಪ್ನಿ ವಿಚಾರವಾಗಿ ಮಾಡಬಾರ್ದು ಅಂತ ಹೇಳಿ ಮಾತುಕತೆಗಳು ಬಂತು. ನಾನು ಮಾಡೋದು ಬಿಟ್ಟೆ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಅದಾದ್ಮೇಲೂ ಕೆಲವು ಅಂದ್ರೆ ನನಗೂ ಅವರು ಕಾನ್ವರ್ಸೇಷನ್ಗಳಾಯ್ತು. ಅದಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ನೆಕ್ಸ್ಟ್ ಏನಂತ ಹೇಳಿದ್ರು ಅಂದ್ರೆ, ನಿನ್ಗೆ ಅಂದ್ರೆ ನಮ್ದು ಬಂದು ಹುಣಸೂರು ಅಲ್ವಾ, ಇಲ್ಲಿಂದ ತಗೋಗಿ ಕೋಲಾರದಿಂದ ಆಚೆ ಬಾಗೇಪಲ್ಲಿಗೆ ಟ್ರಾನ್ಸ್ಫರ್ ಮಾಡೋದು. ಹತ್ತತ್ರ ಇಲ್ಲಿಂದ ನಾನು ಲೊಕೇಶನ್ ಹಾಕಿದ್ರೆ ಹತ್ತತ್ರ 300 ಕಿಲೋಮೀಟರ್ ಬರ್ತದೆ. ಈಗ ನಾನು ಈಗ ಹಾಸನಲ್ಲಿ ಮಾಡ್ಬೇಕಂದ್ರೆ ನಾನು ಅಲ್ಲೇ ಚೆನ್ನಾಗಿತ್ತು ನಂಗೆ ಜೀವನ, ಅಲ್ಲೇ ಮಾಡ್ಬೋದಿತ್ತು. ನನಗೆ ಇಷ್ಟ ಆಗ್ಲಿಲ್ಲ, ಯಾಕೋ ಬರ್ತಾ ಬರ್ತಾ ನನಗೆ ಒತ್ತಡ, ಪ್ರೆಷರ್ ಹಿಂಗ ಅನ್ಸ್ಲಿಕ್ಕಾಯ್ತು. ಏನಕ್ಕೆ ಅಂತ ಹೇಳಿದ್ರೆ, ಈಗ ನಿಮ್ಗೆ ನೀವೇ ಎಲ್ಲ ಕಡೆ ಕೇಳಿರಂತೆ, 10 ರೂಪಾಯಿ ದುಡಿದು ನೆಮ್ಮದಿ ಇರಬೇಕು ಮನುಷ್ಯನ್ಗೆ. ಈಗ ಅಲ್ಲೂ 100 ಕಿಲೋಮೀಟರ್ ಹೋಗಿ ನಾನು 10 ಲಕ್ಷ ದುಡಿಲಿ, ಅದ್ ಸಂಬಂಧ ಬರಲ್ಲ, ನೆಮ್ಮದಿ ಇರ್ಬೇಕು ಮನುಷ್ಯನ್ಗೆ. ಈಗ ನೆಮ್ಮದಿ ಇಲ್ದಾದ್ರೆ ಅದು 50 ಲಕ್ಷ ದುಡ್ತಾನೆ, ಏನ್ ನೆಮ್ಮದಿ, ಏನ್ ಸುಖ ಅದರಿಂದ? ಅದನ್ನ ಅರ್ಥ ಆಗಿ ನಾನು ಇಲ್ಲೇ ಎಲ್ಲಾದ್ರೂ ಲೋಕಲ್ಲಿ ಮನೆಯವ್ರ ಮುಂದೆ ನೆಮ್ಮದಿಯಾಗಿ ನಮ್ಮ ತಂದೆ ತಾಯಿ ಮುಂದೆ ಜೀವನ ಮಾಡ್ಕೊಂಡು ಇರೋಣ ಅಂತೇಳಿ ಅಲ್ಲಿ ಕೆಲಸ ಬಿಟ್ಟು ರಿಸಿಗ್ನೇಷನ್ ಮಾಡಿದೆ. ಇಲ್ಲಾಂದ್ರೆ ಅಲ್ಲೋಗಿ ನಂಗೆ ಮಾಡೋಂಥ ಅವಶ್ಯಕತೆನೂ ನೀಡು ಇರ್ಲಿಲ್ಲ. ಯಾಕಂದ್ರೆ ಈಗ ತುಂಬಾ ಕಂಪ್ನಿಗಳು, ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಗಳೈತೆ, ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಬಟ್ ಯಾವತ್ತಿದ್ರೂ ನಾವೊಬ್ರು ಕೈ ಕೆಳಗೆ ಕೆಲಸ ಮಾಡ್ತು ಅಂದ್ರೆ ಈ ತರ ಜೀವನಗಳು ನಮ್ಮಂತ ಏನು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಗಳಲ್ಲಿ 10ರಿಂದ 15,000, 20,000 ಕೆಲಸ ಮಾಡ್ತೀವಿ ಸ್ಟಾಫ್ಗಳು, ಅವ್ರ ಲೈಫ್ ಸ್ಟೈಲ್ ಎಲ್ಲ ಇದೇ ಇದೇ ರೀತಿ ಜೀವನಗಳು ಕಷ್ಟ ಸುಖಗಳನ್ನ ಅನುಭವಿಸ್ತಾ ಇರ್ತಾರೆ. ಅಂಥದ್ರ ನಡುವೆ ಇದ್ ನಂತರ ದಿಲೀಪ್ ತರ ಒಬ್ಬ ಯಾರಾದ್ರೂ ಒಬ್ಬ ಅವ್ನ ಟ್ಯಾಲೆಂಟ್ ಏನೋ ಪ್ರೂವ್ ಮಾಡ್ಕೋಬೇಕು ಅಂತೇಳಿ, ಅವನೇನೋ ಒಂದು ಅಚೀವ್ಮೆಂಟ್ ಮಾಡ್ಬೇಕು ಅಂತೇಳಿ ಈ ತರ ಒಂದು ಯೂಟ್ಯೂಬ್, ಇನ್ಸ್ಟಾನೋ ಮತ್ತೊಂದೋ ಮಾಡ್ತಾ ಅವರ ಟ್ಯಾಲೆಂಟ್ಗಳನ್ನ ಅದ್ರಲ್ಲಿ ತೋರಿಸ್ತಾ ಹೋಗ್ತಾರೆ. ಅರ್ಥ ಆಯ್ತಾ ಸ್ನೇಹಿತರೆ? ಈಗ ಅಟ್ ಪ್ರೆಸೆಂಟ್ ಅದು ಬಿಟ್ಟು ನಾನು ಇಲ್ಲೇ ಲೋಕಲ್ಸ್ ಅಲ್ಲಿ ಯಾವ್ದಾದ್ರು ಬೆಸ್ಟ್ ಒಂದು ವೇಕೆನ್ಸಿನ ಹುಡುಕ್ತಾ ಇದ್ದೀನಿ ಸ್ನೇಹಿತರೆ. ಆ ಹುಡ್ಕೋ ಒಂದು ಈ ಇಶ್ಯೂಸ್ಗಳಿಂದ ನನಗೆ ಯಾವುದೇ ಒಂದು ಪ್ಲೇಸ್ಗೆ ಹೋಗಿ ವಿಡಿಯೋ ಮಾಡಲಿಕ್ಕೆ, ವ್ಲಾಗ್ ಮಾಡ್ಲಿಕ್ಕೆ ಆಗಿರಲಿಲ್ಲ ಸ್ನೇಹಿತರೆ. ಬಟ್ ನೆಕ್ಸ್ಟ್ ಒಂದು ಪ್ಲ್ಯಾನ್ ಇಟ್ಟಿದ್ದೀನಿ ಸ್ನೇಹಿತರೆ. ನಿಮಗೆಲ್ಲ ತುಂಬ ಖುಷಿ ಆಗಬೇಕು, ನೀವು ತುಂಬ ಖುಷಿ ಪಡಬೇಕು ಅಂತ ಲೊಕೇಶನ್ಗೆ ನಿಮ್ಮನ್ನೆಲ್ಲ ಕರ್ಕೋಗಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಯಾವುದು ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ ನೀವು ರೀಸೆಂಟಾಗಿ ಕೇಳಿರ್ತೀರ, ಯಾವ ಥರ ಅಂತ ಹೇಳಿದ್ರೆ, ಈಗ ಏನೇನೋ ಕಾಂಟ್ರವರ್ಸಿಗಳು ಆಯಿತು, ಮತ್ತೆ ತುಂಬಾ ಯೂಟ್ಯೂಬಲ್ಲಾಗಲಿ ನ್ಯೂಸ್ಗಳಲ್ಲಾಗಲಿ ತುಂಬಾ ಅದ್ರ ಬಗ್ಗೆ ಇನ್ಫಾರ್ಮೇಶನ್ಗಳನ್ನ ಕೊಡ್ತಾ ಇದ್ರು. ಗೋವಾ ಕೇಳಿರ್ತೀರ, ಕೆಲವ್ರು ಹೋಗಿರ್ತೀರ, ಕೆಲವ್ರು ನೋಡಿರಲ್ಲ, ಕೆಲವ್ರು ಹೋಗ್ಲಿಕ್ಕೆ ಆಗಿರಲ್ಲ. ಅಂಥವ್ರಿಗೆ ನಮ್ಮ ಈ ಸಂದರ್ಭದಲ್ಲಿ ಈಗ ಪ್ರೀವಿಯಸ್ ಅಲ್ಲಿ ಇದ್ದಿದ್ ಗೋವಾಗೆ ಎಲ್ಲಾರು ಹೋಗಿದ್ದಾರೆ, ಎಲ್ಲಾರು ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಅಟ್ ಎ ಟೈಮ್ ಅಂದ್ರೆ ಈಗಿನ ಸಿಚುವೇಶನ್ ಅಲ್ಲಿ ಹೋಗ್ಬೇಕು. ಯಾಕಂದ್ರೆ ಇವಾಗೇನೋ ಪ್ರವಾಸಿಗರು ಅಂದ್ರೆ ಫಾರಿನರ್ಸ್ಗಳು ತುಂಬಾ ಬರ್ತಾ ಇಲ್ವಂತೆ, ಬರ್ತಾ ಬರ್ತಾ ಅವರ ಬರೋಂಥ ಸಂಖ್ಯೆಗಳು ಕಮ್ಮಿ ಆಗ್ತಿದೆಯಂತೆ. ಇದೆಲ್ಲ ನಿಜನಾ ಸುಳ್ಳ ಅಥವಾ ಅದನ್ನ ಲೈವ್ ಅಲ್ಲೇ ನಾವು ಎಕ್ಸ್ಪ್ಲೋರ್ ಮಾಡೋಣ ಅಂತೇಳಿ ಪ್ಲಾನ್ ಇಟ್ಟಿದ್ದೀನಿ. ಬಟ್ ಅದ್ರಲ್ಲಿ ನಿಮಗೆ ತುಂಬಾ ಟ್ವಿಸ್ಟ್ ಕೊಡೋದು ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಆ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ಹೇಳ್ತೀನಿ, ಆ ಕ್ಯೂರಿಯಾಸಿಟಿ ಇರೋದಿಲ್ಲ. ಆ ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ಅಲ್ಲೇ ನಿಮ್ಗೆ ಹೇಳ್ತೀನಿ ಯಾವ ತರ ನಾವು ಗೋವಾನ ರೀಚ್ ಆಗ್ತೀವಿ ಅನ್ನೋದನ್ನ ನಿಮಗೆ ನಾನು ಇನ್ಫಾರ್ಮೇಶನ್ ಗೋವಾ ಹೋಗೋ ಸಂದರ್ಭದಲ್ಲಿ ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತದೆ ಅನ್ಕೊಂಡಿರ್ತೀನಿ ಸ್ನೇಹಿತರೆ. ಈ ವಿಡಿಯೋ ನೋಡಿರೋ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನಿಮ್ಗೆ ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸ್ನೇಹಿತರೆ, ಯಾರು ಇನ್ನೂ ಫಸ್ಟ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಈ ಒಂದು ಒಂದು ಹೊಸ ಪ್ರತಿಭೆಗೆ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಕೇಳ್ತಾ ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ನಾನು ಹೇಳಿದಂತೆಯೇ ಆ ವಿಡಿಯೋಗೆ ಅಂದರೆ ಆ ಟ್ವಿಸ್ಟ್ ಮುಖಾಂತರ ಆ ಒಂದು ಎಕ್ಸ್ಪ್ಲೋರ್ನ ಮಾಡ್ತಾ ಹೋಗೋಣ ಸ್ನೇಹಿತರೆ ಅಂತ ಹೇಳ್ತಾ, ನನ್ನ ಒಂದು ಎರಡು ಇನ್ಫಾರ್ಮೇಶನ್ಗಳು ನಿಮ್ಗೆ ಕೊಟ್ಟು ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ ಸ್ನೇಹಿತರೆ. Good bye, love you all.